ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣ ಕೊಕ್ಕರೆಬೆಳ್ಳೂರಿನಲ್ಲಿ ಬೆಳ್ಳಿ ಹವನ ಜರುಗಿಸಲಾಯಿತು. ಬನ್ನಾಳಿ ಗ್ರಾಮ ಪಂಚಾಯಿತಿ ಸದಸ್ಯ, ಜೆಡಿಎಸ್ ಮಹಿಳಾ ತಾಲೂಕು ಅಧ್ಯಕ್ಷ, ಸತ್ವ ಫೌಂಡೇಶನ್ ಸಂಸ್ಥಾಪಕರಾದ ದಿವ್ಯಾ ರಾಮಚಂದ್ರ ಶೆಟ್ಟಿರವರ ನೇತೃತ್ವದಲ್ಲಿ ರೋಟರಿ ಕ್ಲಬ್ ಅವರ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ತೈಲೂರು ವೆಂಕಟಪ್ಪ ಮಾತನಾಡಿದರು. ನಂತರ ಮದ್ದೂರಿನ ಖ್ಯಾತ ಪುರೋಹಿತರಾದ ರಾಘವೇಂದ್ರ ರಾವ್ರವರು ಮಾತನಾಡಿ, ಕೊಕ್ಕರೆಬೆಳ್ಳೂರು ಐತಿಹಾಸಿಕ ಇತಿಹಾಸ ಕ್ಷೇತ್ರವುಳ್ಳ ಪ್ರವಾಸಿಧಾಮ ಕ್ಷೇತ್ರವಾಗಿದ್ದು, ದೇಶ ವಿದೇಶಗಳಿಂದ ಪಕ್ಷಿ ಸಂಕುಲ ಬಂದು ತಮ್ಮ ಸಂತಾನೋತ್ಪತ್ತಿ ಕ್ರಿಯೆ ನಡೆಸಿ ತಮ್ಮ ವಂಶ ಅಭಿವೃದ್ಧಿ ಮಾಡಿಕೊಂಡು ಹೋಗಲಿವೆ. ವಿದೇಶಗಳಿಂದ ಪೆಲಿಕಾನ್ ಪಕ್ಷಿ ಮತ್ತು ಕಲರ್ಫುಲ್ ಪಕ್ಷಿಗಳು ಬಂದು ಇಲ್ಲಿ ನೆಲೆಸುತ್ತವೆ. ಅವುಗಳ ಸಂರಕ್ಷಣೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಧಾರ್ಮಿಕವಾಗಿ ಮಕ್ಕಳು ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಆಧ್ಯಾತ್ಮಿಕವಾಗಿ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ವಿದ್ಯಾವಂತರಾಗಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದಿವ್ಯಾ ರಾಮಚಂದ್ರು ಮಾತನಾಡಿ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಹಳ್ಳಿಗಳು ಅಭಿವೃದ್ಧಿಯನ್ನು ಹೊಂದಬೇಕು. ಕೊಕ್ಕರೆ ಬೆಳ್ಳೂರು ಗಡಿ ಭಾಗವಾಗಿದ್ದು, ಸರ್ಕಾರ ಇದಕ್ಕೆ ಹೆಚ್ಚಿನ ಅನುದಾನ ಕೊಡುವುದರ ಮುಖಾಂತರ ಅಭಿವೃದ್ಧಿಯನ್ನು ಮಾಡಬೇಕು. ನನ್ನ ಅವಧಿಯಲ್ಲಿ ಶಾಲೆ ಅಭಿವೃದ್ಧಿ ಮಾಡುವುದರ ಮುಖಾಂತರ ಮಕ್ಕಳ ಉತ್ತಮ ಶಿಕ್ಷಣ ಅಭ್ಯಾಸಕ್ಕೆ ಸಹಕಾರವನ್ನು ನೀಡಿದ್ದೇನೆ. ಮುಂದೆಯೂ ಸಹ ನೀಡುತ್ತೇನೆಂದು ತಿಳಿಸಿದರು. ಬೆಂಗಳೂರಿನಿಂದ ಆಗಮಿಸಿದಂತಹ ರೋಟರಿ ಕ್ಲಬ್ ಸದಸ್ಯರಾದ ಲತಾ ಮಾತನಾಡಿ, ನಮ್ಮ ಸಂಸ್ಥೆ ವತಿಯಿಂದ ಹಲವು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದು, ರಕ್ತದಾನ ಶಿಬಿರ, ಶ್ರಮದಾನ ಹಾಗೂ ಇಂದು ನಡೆಯುತ್ತಿರುವ ಹಳ್ಳಿ ಹಬ್ಬ ಕಾರ್ಯಕ್ರಮದಲ್ಲಿ ನಮ್ಮ ಸಂಶೋಧಕರಾದ ಸಹ ಪಕ್ಷಿಗಳ ವೀಕ್ಷಣೆ, ಫೋಟೋಶೂಟ್ ಮತ್ತಿತರ ಕಾರ್ಯಕ್ರಮಗಳ ಆಯೋಜನೆ ಮಾಡುವುದರ ಮುಖಾಂತರ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೇವೆ ಎಂದರು.
ಜೀವನದ ಗುರಿಯನ್ನ ನೀವೇನು ಸಾಧನೆ ಮಾಡಬೇಕು ಅನ್ಕೊಂಡಿದ್ದೀರಾ, ಅದನ್ನ ಎತ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ವಿಶೇಷ. ಹಾಗೂ ಸಂಪ್ರದಾಯಿತವಾಗಿ ಶ ಬಹಳ ನಮ್ಮ ಹಳ್ಳಿಯ ಶೈಲಿಯಲ್ಲಿ ನಾವು ಸಂಸ್ಕಾರಯುತವಾಗಿರಬೇಕು. ಯಾರೋ ಮಾಡ್ತಾರೆ, ಯಾರೋ ನೂರಕ್ಕೊಬ್ರು ಅವರ ಒಂದು ವೈಖರಿ ಬೇರೆ ಥರ ಇರುತ್ತೆ. ಆದರೆ ನೂರು ಜನ ನೂರು ಥರ ಇರಲಿ, ನಾವು ನಮ್ಮ ಆಚಾರ ವಿಚಾರ ಸಾಮಾಜಿಕಗಳನ್ನು ಬಿಡಬಾರ್ದು ಅಂತ ಈ ಒಂದು ವೇದಿಕೆ ಮೇಲೆ ನಾನು ಹೇಳ್ತಾ ಇದ್ದೇನೆ. ಹಕ್ಕಿಗಳು ಉಳಿಬೇಕು ಅಂದರೆ ಎಲ್ಲರೂ ಪ್ರತಿನಿತ್ಯ ಒಂದು ಏನಾದರೂ ಒಂದು ಡಬ್ಬದಲ್ಲೋ ನೀರು ಹಾಕಿ, ಇಡೀ ಭಾಳ ಬಿಸಿಲು ನಮ್ಗಳಿಗೆ ಗಂಟೆಗೆ ಒಂದ್ಸಲ ನಾವು ನೀರು ಕುಡಿಬೇಕು, ಸುಸ್ತಾದಾಗ ನೀರು ಕುಡಿತೀವಿ. ಹಾಗೆ ಪಕ್ಷಿಗಳು ಯಾರಿಗೆ ಅಂತ ಹೇಳ್ತವೆ. ಹಾಗಾಗಿ ವಿಶೇಷವಾಗಿ ಎಲ್ಲ ಈ ಒಂದು ಪಕ್ಷಿಧಾಮ ಕ್ಷೇತ್ರಗಳನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ ನಮ್ಮ ಮನಸ್ಸಲ್ಲಿ ಮನ ಮುಟ್ಟಬೇಕು. ನಾವು ಅದಕ್ಕೆ ನಾವ್ ಹೆಂಗಿದೀವಿ. ಇನ್ನೊಂದು ವಿಶೇಷ ಏನಂದ್ರೆ, ಈ ಒಂದು ಕೊಕ್ಕರೆಬೆಳ್ಳೂರು ಮಾನವ ನಿರ್ಮಿತ ಅಲ್ಲ, ಮಾನವ ಹಾಗೂ ಪಕ್ಷಿಗಳ ಒಂದು ಸಂಪನ್ಮೂಲ, ಅವರಿಬ್ಬರು ಜೊತೆಗೂಡಿ ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಕೊಕ್ಕರೆಬೆಳ್ಳೂರಿನ ಜನ ಬಹಳ ವೈಶಿಷ್ಟ್ಯ ಏನಂದ್ರೆ ಆ ಕೊಕ್ಕರೆಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಅದು ಎಲ್ಲರೂ ಚಪ್ಪಾಳೆ ಹೊಡೆಯುವ ಮುಖಾಂತರ ನಮ್ಮ ಕೊಕ್ಕರೆ ಬೆಳ್ಳೂರಿನ ಜನತೆಗೆ ಭಗವಂತ ಆರೋಗ್ಯ ಆಯುಷ್ ಕೊಡ್ಲಿ ಅಂತ ಈ ಸಂದರ್ಭ.
ಪಂಚಾಯಿತಿ ಸದಸ್ಯರಾದ ಕೆ ಕುಮಾರ ರಾಜು ಅವರು ಸಹ ಮಾತನಾಡಿದರು. ಪುಟ್ಟೇಗೌಡ ಸಹ ಮಾತನಾಡಿ, ಮಕ್ಕಳಂತೆ ನಾವು ಸಹ ಪಕ್ಷಿಯನ್ನ ಸಾಕುತ್ತಿದ್ದೇವೆ, ನಮ್ಮ ಸ್ವಂತ ಜಾಗದಲ್ಲಿ ಅಭಿವೃದ್ಧಿ ಮಾಡಿಕೊಂಡು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುತ್ತಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮದ್ದೂರಿನ ಖ್ಯಾತ ಪುರೋಹಿತರಾದ ರಾಘವೇಂದ್ರ ರಾವ್, ದಿವ್ಯಾ ರಾಮಚಂದ್ರು, ಹಿರಿಯ ಸಾಹಿತಿಗಳಾದ ತೈಲೂರು ವೆಂಕಟಪ್ಪ, ರೋಟರಿ ಕ್ಲಬ್ನ ನಾದೋಶಿ ಕೆ ಕಾಂತರಾಜು, ಮಮತಾ, ಲತಾ ಪುಟ್ಟೇಗೌಡ ಸೇರಿದಂತೆ ಬೆಂಗಳೂರಿನಿಂದ ಆಗಮಿಸಿದ ರೋಟರಿ ಕ್ಲಬ್ ಸದಸ್ಯರು, ಮದ್ದೂರು ತಾಲೂಕಿನ ಸದಸ್ಯರು, ಭಾರತೀನಗರದ ಸದಸ್ಯರು ಇನ್ನಿತರರು ಭಾಗವಹಿಸಿದ್ದರು.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ಬನ್ನಳ್ಳಿಗೆ ಬರ್ತೀನಿ. ಅಲ್ಲಿ ನಾನು ಸರ್ಕಾರಿ ಶಾಲೆ ನೋಡಿ ಅದು ಮುಚ್ಚೋಗುತ್ತೆ ಇನ್ನೇನು ಅಂತ ಹೇಳ್ತಾರೆ ನನಗೆ. ನಾನು ಒಳಗಡೆ ಹೋಗಿ ನೋಡ್ತೀನಿ. ಅದು ನೋಡಿ ನನ್ಗೇನೋ ಒಂಥರ ಬೇಜಾರು ಅನ್ಸಿ ಮಾರನೇ ದಿವಸ ನಾನು ಇಲ್ಲ ಇದಕ್ಕೇನಾದ್ರೂ ಮಾಡಬೇಕು ಅಂತ ನಾನು ಪಣ ತೊಟ್ಟು ಮುಚ್ಚೋಗೋ ಶಾಲೆನ ನಾನು ಅದನ್ನ ಸರಿ ಮಾಡಿಸಿ ಸ್ಮಾರ್ಟ್ ಕ್ಲಾಸ್ ಮಾಡಿಸಿ ನೂರಿಪ್ಪತ್ತುವರೆಗೂ ಹೋದೆ ಒಂದನೇ ವರ್ಷಕ್ಕೇನೆ. ಸೊ ನನ್ನ ಇಪ್ಪತ್ತು ಮಕ್ಕಳಿಂದ ನೂರಿಪ್ಪತ್ತು ಅನ್ನೋದು ಒಂದು ಸಾಧನೆ. ಸರ್ಕಾರಿ ಶಾಲೆನ ಉಳಿಸೋದಿದೆಯಲ್ಲ ಅದು ತುಂಬಾ ಕಷ್ಟ. ಕಾನ್ವೆಂಟ್ಗೆ ನಾವು ಅದ್ರ ತಕ್ಕನಾಗೆ ನಾವು ಅದಕ್ಕೆ ಅವ್ರಿಗೆ ಕೊಡಬೇಕು. ನಾನು ನಮ್ಮ ಬನ್ನಳ್ಳಿ ಮಕ್ಕಳನ್ನ ಕೇಳದೆ ಏನ್ ಕಮ್ಮಿ ಮಾಡ್ತಾ ಇದ್ದಾರೆ, ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅಂತ. ಟೈ ಕೊಟ್ಟೆ, ಬೆಲ್ಟ್ ಕೊಟ್ಟೆ, ಬ್ಯಾಗ್ ಕೊಟ್ಟೆ, ಬುಕ್ ಕೊಟ್ಟೆ, ಸಾಕ್ಸ್ ಕೊಟ್ಟೆ. ಕೊಟ್ಟೆ ಅಂತ ಹೇಳ್ಬಾರ್ದು, ಯಾಕೆಂದ್ರೆ ಇದು ವ್ಯತ್ಯಾಸ ಕಾಣಿಸಿದ್ದು ನನಗೆ ಕಾನ್ವೆಂಟ್ ಮಕ್ಕಳಲ್ಲೂ ಸರ್ಕಾರಿ ಶಾಲೆ ಮಕ್ಕಳಲ್ಲೂ. ಆ ಅದು ಅವ್ರಿಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದನ್ನ ನಾನು ಕೊಟ್ಟೆ. ಆಮೇಲೆ ಸ್ಮಾರ್ಟ್ ಕ್ಲಾಸ್ ಯಾಕೆ ಮಾಡಿಸ್ದೆ ಅಂತಂದ್ರೆ ನಮ್ಮ ಮಕ್ಳು ಬೇರೆ ಕಡೆ ಹೋಗೋದ್ ಬೇಡ, ಅದೇ ಒಂದರಿಂದ ಹತ್ತನೇ ಕ್ಲಾಸ್ ಪಾಠ ಅದ್ರಲ್ಲಿ ಫೀಡ್ ಆಗಿರುತ್ತೆ. ಶನಿವಾರ ಒಂದು ಸತಿ ಅವ್ರು ಅದನ್ನ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಮಾಡಿಸ್ದೆ. ಅಲ್ಲಿ ಒಂದು ಪ್ಲೇ ಗ್ರೌಂಡ್ ಇರಲಿಲ್ಲ, ಅದು ಗೋಮಾಳದ ಜಮೀನಾದ್ರೂ ನಾನು ಒಡೆದಾಡಿ ನನ್ನ ಸ್ವಂತ ದೊಡ್ಡ ದುಡ್ಡಿಂದ ಅದನ್ನ ಗ್ರೌಂಡ್ ಮಾಡಿಕೊಟ್ಟೆ ಅವ್ರಿಗೆ. ಸುಮಾರಷ್ಟು ಕೆಲಸ ಮಾಡಿದೆ ನಾನು ಸರ್ಕಾರಿ ಶಾಲೆನ ಉಳ್ಸಕ್ಕೆ. ನಮ್ಮ ಮಕ್ಳು ಇವಾಗ ಇಲ್ಲಿ ಇರೋರ್ಗೆ ಎಲ್ಲೋ ಒಂಚೂರು ನಾನು ಪರಿಚಯ ಇದ್ದೀನಿ ಅನ್ಸುತ್ತೆ, ಬೆಳ್ಳೂರು ಮಕ್ಳಿಗಾಗ್ಲಿ ಅಥವಾ ನಮ್ಮ ಪಂಚಾಯತಿ ವ್ಯಾಪ್ತಿ ಮಕ್ಳುಗಳಿಗೆ. ನಾನು ದಿವ್ಯಾ ಮೇಡಮ್ ಅಂದ್ರೆ ಏನೋ ಒಂದು ಸ್ಕೂಲು ರಿಲೇಟೆಡ್ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಅಥವಾ ಮಹಿಳೆಯರಿಗೆ ಸಂಬಂಧಪಟ್ಟಾಗೆ ಅಂತ ಅವರಿಗೆ ಅರಿವಿದೆ. ನಾನು ಪಿ ಎಚ್ ಡಿ ಮಾಡಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೂಡ ಮಾರನೇ ದಿವಸನೇ ರೆಸಿಗ್ನೇಷನ್ ಕೊಟ್ಟು ಇಲ್ಲಿ ಬಂದೆ. ನನ್ನ ಬನ್ನಳ್ಳಿ ಊರು, ನನ್ನ ಊರಿನ ಜನ ನನ್ನ ಮೇಲೆ ನಂಬಿಕೆ ಇಟ್ಟು ಎಲೆಕ್ಷನ್ ಮಾಡಿದೆ, ಅವಿರೋಧವಾಗಿ ನನ್ನ ಮೆಂಬರ್ ಆಗಿ ಆಯ್ಕೆ ಮಾಡಿಕೊಟ್ರು. ನಾನು ಅವ್ರಿಗೆ ಯಾವಾಗ್ಲೂ ಚಿರಋಣಿಯಾಗೇ ಇರ್ತೀನಿ. ನನ್ನ ರಾಜಕೀಯ ಪ್ರವೇಶ ಅಲ್ಲಿಂದ ಸ್ಟಾರ್ಟ್ ಆಗಿ ತಾಲೂಕು ಅಧ್ಯಕ್ಷರಾದೆ ನಾನು ನಮ್ಮ ಜೆ ಡಿ ಎಸ್ ಮಹಿಳಾ ವಿಭಾಗಕ್ಕೆ. ಹಾಗೆ ನಂದು ಹಾಗೆ ನಡ್ಕೊಂಡು ಹೋಯ್ತು, ಹಾಗೆ ಸತ್ವ ಫೌಂಡೇಶನ್ ಬೆಳೀತಾ ಹೋಯ್ತು. ನನ್ನ ಸತ್ವ ಫೌಂಡೇಶನ್ ಅಲ್ಲೂ ಸುಮಾರಷ್ಟು ಸದಸ್ಯರಿದ್ದಾರೆ, ಬೇರೆ ಭಾಗದಿಂದ, ಕೋಲಾರಿಂದ ಇದ್ದಾರೆ, ಕೆ ಆರ್ ಪುರಮಿಂದ ಇದ್ದಾರೆ, ಚನ್ನಪಟ್ಟಣದಿಂದ ಇದ್ದಾರೆ. ಏನೋ ಒಂದು ಸಣ್ಣ ನಮ್ಮ ಕೈಲಾದಂಥ ಅಳಿಲ ಸೇವೆಗಳನ್ನ ನಾವು ಮಹಿಳೆಯರಿಗಾಗ್ಲಿ ಅಥವಾ ಶಿಕ್ಷಣಕ್ಕಾಗ್ಲಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಈ ಫೌಂಡೇಶನ್ನ ಓಪನ್ ಮಾಡಿದ್ದೀನಿ. ಈಗ ಇನ್ನೊಂದು ಆರು ತಿಂಗಳಿಗೆ ನನ್ನ ಪಂಚಾಯಿತಿ ಅವಧಿ ಮುಗಿಯುತ್ತೆ. ನಾನು ಇಲ್ಲಿ ನಮ್ಮ ಪಂಚಾಯಿತಿ ಮೆಂಬರ್ಗಳಾಗ್ಲಿ ಅಥವಾ ನಮ್ಮ ಅಧ್ಯಕ್ಷರಾಗ್ಲಿ ಬಂದಿದ್ದಾರೆ. ಈ ಐದು ವರ್ಷ ನನಗೆ ಅವರು ಕಲ್ಸ್ಕೊಟ್ಟಿರುವಂತ ಒಂದು ಪಾಠ, ನಿಜವಾಗ್ಲೂ ನಾನು ಒಂದು ಪಾಠ ಕಲ್ತಿದ್ದೀನಿ ಒಂದು ನಮ್ಮ ಪಂಚಾಯತಿನಲ್ಲಿ. ಅಂದ್ರೆ ನಾವು ಹೇಗಿರ್ಬೇಕು, ಹೇಗ್ ಮಾಡ್ಬೇಕು, ನಿಜವಾಗ್ಲೂ ಅದು ಅದು ಒಳ್ಳೆ ರೀತಿನಲ್ಲಿ, ಕೆಟ್ಟ ರೀತಿಲಲ್ಲ, ಒಳ್ಳೆ ರೀತಿನಲ್ಲಿ ಒಳ್ಳೆ ಬೆಳವಣಿಗೆಯಲ್ಲಿ ನನಗೆ ಕೊಡುಗೆ ಕೊಟ್ಟಿರೋದು ನಮ್ಮ ಗ್ರಾಮ ಪಂಚಾಯತಿ. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನೊಂದು ಆರು ತಿಂಗಳಿಗೆ ನಾವು ಹೊಟ್ಟೋಗಿದೆ, ಈಗ ನೀವು ಹಬ್ಬ ಅಂತ ಅದನ್ನ ಬರ್ಮಾಡ್ಕೋಬಾರ್ದು ಅಂದ್ರು. ಇದೊಂದೇ ಕಾರಣಕ್ಕೆ ನಾವು ಹೆಸರು ಚೇಂಜ್ ಮಾಡಿದೀವಿ. ದಯವಿಟ್ಟು ಎಲ್ಲಾ ರೋಟರಿ ಸಂಸ್ಥೆಯವರಿಗೆ ನನ್ನ ಕಡೆಯಿಂದ ನಾನು ಕ್ಷಮಾಪಣೆ ಕೇಳ್ತಿದ್ದೀನಿ ಹೆಸರು ಚೇಂಜ್.
ಅವರಿಗೆ ನಮ್ಮ ಗ್ರಾಮೀಣ ಸೊಗಡುನ ಪರಿಚಯ ಮಾಡಿಸ್ಕೊಡೋಂಥ ಒಂದು ಕಾರ್ಯಕ್ರಮ ಇದು ಹಳ್ಳಿ ಹಬ್ಬ ಅಂತ. ಹಳ್ಳಿ ಹಬ್ಬ ಅಂದ ತಕ್ಷಣ ಹಳ್ಳಿನಲ್ಲಿ ನಾವೇನೇನು ಮಾಡ್ತೀವಿ, ನಮ್ಮ ತಿಂಡಿ ತಿನಿಸುಗಳೇನು, ನಮ್ಮ ಸಂಸ್ಕೃತಿ ಏನು, ನಮ್ಮ ಉಡುಗೆ ತೊಡುಗೆ ಏನು, ಇದನ್ನೆಲ್ಲ ನಾವು ಬಿಂಬಿಸ್ಬೇಕು ಅಂತಂದರೆ ಈ ಥರ ಒಂದು ಹಬ್ಬದ ರೀತಿ ಮಾಡಿ ಈ ಹಬ್ಬದಕ್ಕೆ ನಾವು ಅವ್ರನ್ನ ಬರ್ಮಾಡ್ಕೊಳ್ಳೋದೇ ಹಳ್ಳಿ ಹಬ್ಬ. ಸೊ ಈಗ ನಾವು ಮಾಡಿದ್ದೇನಕ್ಕೆ ಅಂದರೆ, ರೋಟ್ರಿ ಸಂಸ್ಥೆ ಅವ್ರ ಜೊತೆ ಕೈ ಜೋಡಿಸಿ ನಾನು ಸತ್ವ ಫೌಂಡೇಶನಿಂದ ಈ ಕಾರ್ಯಕ್ರಮನ ನಾನು ಹಮ್ಮಿಕೊಂಡಿರೋದು. ಕಾರಣ ಇಷ್ಟೇ, ಸುಮಾರು ರೋಟ್ರಿ ಕ್ಲಬ್ಬಿಂದ ಬಂದಿದ್ದಾರೆ, ಅಂದರೆ ಬೆಂಗಳೂರು ಆ ಸುತ್ತಮುತ್ತ ಇರೋರೆಲ್ಲ ಬಂದಿದ್ದಾರೆ.
ಯಾಜೋರು
ಅವ್ರು ಬಂದು ಇಲ್ಲಿ ನೋಡಿ ಇಷ್ಟಪಟ್ಟಿದ್ದು ಏನೇನು ಅಂತಂದರೆ ಹಕ್ಕಿಗಳು. ಮೊದಲನೇ ಆಗಿ ಸ್ವಲ್ಪ ಹಕ್ಕಿಗಳಿದ್ದಾವೆ, ಹಕ್ಕಿಗಳು ನೋಡಿ ತುಂಬ ಸಂತೋಷಪಟ್ಟರು. ಊಟ ಸವದಿ ತುಂಬ ಸಂತೋಷಪಟ್ಟರು.
ಸ್ಕೈ.
ಈಗ ಬಳೆ ಶಾಸ್ತ್ರ ಅಂತ ಒಂದು ಬಳೆ ಶಾಸ್ತ್ರ ಇಟ್ಟಿದ್ದೀವಿ. ಒಬ್ಬರು ಪದ ಹಾಡ್ಕೊಂಡು ಬಳೆ ತೊಡಗಿಸ್ತಾರೆ. ಆಮೇಲೆ ಒಂದು ಕುಂಕುಮ ಇಡೋದಾಗ್ಲಿ ಅಥವಾ ನಮ್ಮ ಸಕ್ಕರೆ ನಾಡಾಗಿರೋಂಥ ಒಂದು ಬೆಲ್ಲ ನಮ್ಮದು ಫೇಮಸ್ಸು, ಇಂಥದ್ದೆಲ್ಲ ಅವ್ರು ಸವಿತಾ ಸವಿತಾ ಅವ್ರು ತುಂಬ ಸಂತೋಷಪಟ್ಟರು. ಸಂತೋಷದ ಜೊತೆ ಒಂದು ಅರಿವು ಕಾರ್ಯಕ್ರಮನೂ ಮಾಡಬೇಕು, ಹೇಗೆ ನಾವು ಸಂರಕ್ಷಣೆ ಮಾಡಬೇಕು ಪಕ್ಷಿ ಕುಲನ, ಹೇಗೆ ನಾವು ಪರಿ ಪರಿಸರನ ಸಂರಕ್ಷಣೆ ಮಾಡಬೇಕು, ಇದನ್ನೆಲ್ಲ ಒಂದು ಒಂದು ಕೂಲಂಕುಷವಾಗಿ ತುಂಬ ಹಿರಿಯರು ಬಂದಿದ್ರು, ಸಾಹಿತಿಗಳು ಬಂದಿದ್ರು, ಪುರೋಹಿತರು ಬಂದಿದ್ರು, ಎಲ್ಲ ಅವ್ರ ಹಿತ ನುಡಿಗಳನ್ನ ಜನಕ್ಕೂ ಹೇಳಿದ್ರು, ಮಕ್ಕಳಿಗೂ ಹೇಳಿದ್ರು. ಒಂದು ಚಿತ್ರಕಲಾ ಸ್ಪರ್ಧೆ, ಒಂದು ಪ್ರಬಂಧ ಸ್ಪರ್ಧೆ ಅಂತ ಕೂಡ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವು ಆಯೋಜಿಸಿದ್ವಿ. ಅದರಲ್ಲೂ ಬಹುಮಾನ ಕೂಡ ವಿತರಿಸಿದ್ವಿ. ಈ ಈ ಥರ ತುಂಬ ಒಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡು ಯಶಸ್ವಿಯಾಗಿ ಮಾಡ್ಕೊಂಬಂದಿದ್ದೀವಿ. ಈ ಹಬ್ಬ ಮಾಡೋದ್ರಲ್ಲಿ ನಂದು ಒಂದು ಒಂದು ಚಿಕ್ಕ ಒಂದು ಮನವಿ ಇದೆ. ಅದು ಸರ್ಕಾರದಿಂದ ಆದರೂ ಆಗಿರ್ಬೋದು ಅಥವಾ ಪಬ್ಲಿಕ್ಕಿಂದ ಆದರೂ ಆಗಿರ್ಬೋದು. ಏನು ಅಂದರೆ, ನಮ್ಮ ಕೊಕ್ಕರೆಬೆಳ್ಳೂರು ಒಂದು ಗಡಿ ಗ್ರಾಮ, ನಮಗೆ ಸಾಕಷ್ಟು ಅನುದಾನಗಳು ಇಲ್ಲಿ ಬರಲ್ಲ. ನಮಗೆ ಸಂರಕ್ಷಣೆ ಮಾಡಬೇಕು ಅಂತ ಇದ್ದರೂ ಕೂಡ ನಾವು ನಮ್ಮ ಸ್ವಂತ ಹಣ ಹಾಕಿ ಮಾಡಬೇಕಾಗತ್ತೆ. ಸೊ ಸುಮಾರಷ್ಟು ನಾವು ಮಾಡಿದ್ದೀವಿ, ನಮ್ಮ ಕೈಲಾದಷ್ಟು ಅಳಿಲ್ ಸೇವೆಗಳನ್ನ ನಾವು ಮಾಡಿದ್ದೀವಿ. ಆದರೆ ತುಂಬ ಮುಂಬರುವ ಕಾರ್ಯಕ್ರಮಗಳು ಮಾಡಬೇಕು ಅಂದಾಗ ನಮಗೆ ಅನುದಾನಗಳು ಬೇಕಾಗ್ತವೆ. ಅದು ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು. ಸ್ವಲ್ಪ ನಮ್ಮ ಗ್ರಾಮಗಳ ಕೂಡ ಗಮನ ಕೊಡಿ, ಒಂದು ಸ್ವಲ್ಪ ಅದನ್ನು ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗಿ ಗಮನ ಸೆಳೆಬೇಕು ಅನ್ನೋದು ನನ್ನ ಒಂದು ಮನವಿ.
ಗಮನ ಹರಿಸಿ. Okay madam.
ನನ್ನ ಹೆಸರು ದಿವ್ಯಾ ರಾಮಚಂದ್ರ ಶೆಟ್ಟಿ. ಈ ಕೊಕ್ಕರೆಬೆಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯ ನಾನು. ಜೆ ಡಿ ಎಸ್ ಮಹಿಳಾ ತಾಲೂಕು ಅಧ್ಯಕ್ಷರು ಮತ್ತು ಸಂಸ್ಥಾಪಕ ಅಧ್ಯಕ್ಷಿ, ಸತ್ವ ಫೌಂಡೇಶನ್.
Thank you madam.
ತಾಲೂಕಿನ ಕೊಕ್ರೆ ಬೆಳ್ಳೂರಿನಲ್ಲಿ ಸಮಾಜ ಸೇವಕರು ಆಗಿರ್ತಕ್ಕಂತಹ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ದಿವ್ಯ ರಾಮಚಂದ್ರರವರ ನೇತೃತ್ವ ಹಾಗೂ ರೋಟರಿ ಸಂಸ್ಥೆಯ ನೇತೃತ್ವದಲ್ಲಿ ಇಂದು ವಿಶೇಷವಾಗಿರ್ತಕ್ಕಂಥ ಹಳ್ಳಿ ಹಬ್ಬ ಅಂತ ಮಾಡಿದ್ರು. ಬಹಳ ಸೊಗಸಾಗಿತ್ತು. ಕೊಕ್ಕರೆ ಬೆಳ್ಳೂರಿನಲ್ಲಿ ಹಲವಾರು ಪಕ್ಷಿಗಳು ಉಳಿಬೇಕು, ಪರಿಸರ ಉಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯಿತು. ಬಹಳ ಸಂತರು ನಮ್ಮ ಸಾಮಾಜಿಕವಾಗಿ ಮತ್ತಷ್ಟು ಸೇವೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
Thank you madam, okay.